ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬಾರಾಮತಿ ವಿಮಾನ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಾನಿವತ್ತು ನಿಮಗೆ ಒಂದಷ್ಟು ಫೋಟೋಸ್ಗಳ ಮೂಲಕ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆಗ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಒಂದು ಹಂತದ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಯಾಕಂದ್ರೆ ಇದು ಸಾಮಾನ್ಯವಾದಂಥ ದುರಂತ ಅಲ್ಲ, ಜೊತೆಗೆ ಮತ್ತೆ ಮತ್ತೆ ಇಂತಹ ವಿಮಾನ ದುರಂತಗಳೆಲ್ಲವೂ ಕೂಡ ಸಂಭವಿಸ್ತಾ ಇದ್ದಾವೆ. ಹೀಗಾಗಿ ಯಾವ ಕಾರಣಕ್ಕೆ ಹೀಗಾಯಿತು ಎನ್ನುವಂತ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ನೀವು ಇದನ್ನೇನು ಗಮನಿಸ್ತಾ ಇದ್ದೀರಿ, ಇದು ಬಾರಾಮತಿಯ ರನ್ವೇ, ಇಲ್ಲೇ ವಿಮಾನ ದುರಂತ ಸಂಭವಿಸಿದ್ದು. ನಾವಿದನ್ನ ಏರ್ಪೋರ್ಟ್ ಅಂತ ಕರೆಯೋದಿಕ್ಕಾಗೋದಿಲ್ಲ, ಇದನ್ನ ಏರ್ ಸ್ಟ್ರಿಪ್ ಅಂತ ಹೇಳಿ ಕರೀತಾ ಹೋಗ್ತೀವಿ. ಅದು ಯಾಕೆ ಏನು ಎತ್ತ ಅಂತ ಹೇಳ್ತಾ ಹೋಗ್ತೀನಿ. ಬಂಧುಗಳೇ, ಈ ವಿಮಾನ ದುರಂತ ಇನ್ನೊಂದು ಕಾರಣಕ್ಕಾಗಿ ಚರ್ಚೆಯಲ್ಲಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಮಹಾರಾಷ್ಟ್ರದ ಅತ್ಯಂತ ಜನಪ್ರಿಯ ನಾಯಕ, ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ, ಹಗರಣಗಳ ಆರೋಪ ಇದೆ. ಅದೇನೇ ಇದ್ರೂ ಕೂಡ ಓರ್ವ ವ್ಯಕ್ತಿ ಸಾವನ್ನಪ್ಪಿದಂತ ಸಂದರ್ಭದಲ್ಲಿ ನಾವು ಒಳ್ಳೆಯದನ್ನೇ ಮಾತಾಡ್ತೀವಿ. ಹೀಗಾಗಿ ಅಜಿತ್ ಪವಾರ್ಗೆ ಸಂಬಂಧಪಟ್ಟಾಗ ಒಳ್ಳೆಯದನ್ನೇ ಮಾತಾಡ್ತಾ ಇದ್ದೇವೆ. ಅದರ ಆಚೆ ಒಂದಷ್ಟು ಪಾಸಿಟಿವ್ ವಿಚಾರಗಳು ಕೂಡ ಇದೆ. ಅವರ ಚಿಕ್ಕಪ್ಪ ಶರದ್ ಪವಾರ್ ಆಗಿದ್ರೂ ಕೂಡ ರಾಜಕೀಯದಲ್ಲಿ ತಮ್ಮದೇ ಆದಂತ ರೀತಿಯಲ್ಲಿ ಅಸ್ತಿತ್ವವನ್ನು ಕಂಡುಕೊಂಡಂಥವರು ಅಜಿತ್ ಪವಾರ್. ಹಾಗೆ ಪುಣೆ ಭಾಗವನ್ನ ಅಥವಾ ವಿಶೇಷವಾಗಿ ಅವರ ಬಾರಾಮತಿ ವಿಧಾನಸಭಾ ಕ್ಷೇತ್ರವನ್ನ ಇಡೀ ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಿದಂಥವರು. ನಾನು ಮತ್ತೊಮ್ಮೆ ಹೇಳ್ತೀನಿ, ಅವ್ರ ಮೇಲೆ ಕ್ಲೀನ್ ಇಮೇಜ್ ರಾಜಕಾರಣಿ ಎನ್ನುವಂಥ ಯಾವುದೇ ಮಾತಿಲ್ಲ. ಅವ್ರ ಬಗ್ಗೆ ಭ್ರಷ್ಟಾಚಾರದ ಆರೋಪ ಇದೆ, ಹಗರಣಗಳ ಆರೋಪ ಇದೆ. ಅದರ ಅದರ ಆಚೆಗೆ ಅವರ ಬಾರಾಮತಿ ವಿಧಾನಸಭಾ ಕ್ಷೇತ್ರ, ನಿಮ್ಮಲ್ಲಿ ಸಾಕಷ್ಟು ಮಂದಿ ಅಲ್ಲಿ ಹೋಗಿರಬಹುದು. ನೀವ್ಯಾರಾದ್ರೂ ಹೋಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಆ ವಿಧಾನಸಭಾ ಕ್ಷೇತ್ರ ಹೇಗಿತ್ತು ಅಂತ. ಮುಂಚೆ ಏನೇನು ಇರದಂತ ವಿಧಾನಸಭಾ ಕ್ಷೇತ್ರ ಇವತ್ತು ದೊಡ್ಡ ಮಟ್ಟಿಗೆ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಅಜಿತ್ ಪವಾರ್. ನಾವು ಇಲ್ಲಿ ಕೇವಲ ಅಜಿತ್ ಪವಾರ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೇವೆ. ಅಜಿತ್ ಪವಾರ್ ಜೊತೆಗೆ ಇದ್ದಂತ ಇನ್ನೂ ನಾಲ್ಕು ಮಂದಿಯ ಬಗ್ಗೆಯೂ ಕೂಡ ನಾನು ಹೇಳ್ತಾ ಹೋಗ್ತೇನೆ. ಅದರಲ್ಲಿ ವಿಶೇಷವಾಗಿ ಪೈಲಟ್ಗಳಿಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಈ ರಾಜಕಾರಣಿಗಳ ಒತ್ತಡದ ಕಾರಣಕ್ಕಾಗಿಯೋ ಅಥವಾ ಈ ರಾಜಕಾರಣಿಗಳ ಕಾರ್ಯಕ್ರಮದ ಕಾರಣಕ್ಕಾಗಿಯೋ ಅದೆಷ್ಟೋ ಸಂದರ್ಭದಲ್ಲಿ ಈ ಪೈಲಟ್ಗಳು ವಿಪರೀತ ಒತ್ತಡಕ್ಕೆ ಒಳಗಾಗಿಬಿಡ್ತಾರೆ. ತುಂಬಾ ಸಂದರ್ಭದಲ್ಲಿ ಇದು ಡೇಂಜರಸ್ ಅಂತ ಗೊತ್ತಿದ್ರು ಕೂಡ ಪೈಲಟ್ಗಳು ತಮ್ಮ ಜೀವವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗುತ್ತೆ. ಇಲ್ಲಿ ಇಬ್ಬರು ಪೈಲಟ್ಗಳಿದ್ರು, ಒಬ್ರು ಸುಮಿತ್ ಅಂತ ಹೇಳಿ ಮತ್ತೊಬ್ರು ಶಾಂಭವಿ ಪಾಠಕ್ ಅಂತ ಹೇಳಿ. ಸುಮಿತ್ ಹದಿನಾರು ಸಾವಿರದ ಐನೂರು ಕಿಲೋಮೀಟರ್ ಅಂದ್ರೆ ಹದಿನಾರು ಸಾವಿರದ ಐನೂರು ಗಂಟೆ, ಕಿಲೋಮೀಟರ್ ಅಲ್ಲ, ಹದಿನಾರು ಸಾವಿರದ ಐನೂರು ಗಂಟೆ ಎಕ್ಸ್ಪೀರಿಯನ್ಸ್ ಇದ್ದಂತಹ ವ್ಯಕ್ತಿ. ಶಾಂಭವಿ ಪಾಠಕ್ಕೂ ಕೂಡ ಹೆಚ್ಚು ಕಡಿಮೆ ಒಂದೂವರೆ ಸಾವಿರ ಗಂಟೆಗಳ ಎಕ್ಸ್ಪೀರಿಯನ್ಸ್ ಇತ್ತು. ಶಾಂಭವಿ ಪಾಠಕ್ ಓರ್ವ ಪಾಠಕ್ ಓರ್ವ ಸೇನಾಧಿಕಾರಿಯ ಮಗಳು ಕೂಡ ಹೌದು. ಅವ್ರ ಬಗ್ಗೆಯೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಈ ರನ್ವೇಯನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಜೊತೆ ಘಟನೆ ನಡೆದಿದ್ದು ಹೇಗೆ ಎತ್ತ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಈಗ ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಡಿಜಿಸಿಎ ತನ್ನ ತನಿಖೆಯನ್ನ ಈಗಾಗಲೇ ಚುರುಕುಗೊಳಿಸಿದೆ. ಅದಕ್ಕೆ ಬ್ಲಾಕ್ ಬಾಕ್ಸ್ ಬಹಳ ಮುಖ್ಯ ಆಗಿತ್ತು. ಯಾಕಂದ್ರೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಹಾಗೆ ಡೇಟಾ ರೆಕಾರ್ಡರ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಸಿಗುತ್ತೆ. ಹೀಗಾಗಿ ಕೊನೆಯ ಕ್ಷಣದಲ್ಲಿ ಪೈಲಟ್ಗಳು ಏನ್ ಮಾತನಾಡ್ಕೊಂಡಿದ್ದಾರೆ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಜೊತೆಗೆ ತಾಂತ್ರಿಕ ದೋಷ ಆಯ್ತಾ ಅಥವಾ ಪೈಲಟ್ಗಳ ಅಚಾತುರ್ಯವಾ ಅಥವಾ ವಾತಾವರಣದಲ್ಲಿ ಏನೋ ಸಮಸ್ಯೆ ಆಯ್ತಾ, ಅದಕ್ಕೆ ಸಂಬಂಧಪಟ್ಟ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೋಡೋಣ ತನಿಖೆಯ ವರದಿ ಯಾವಾಗ ಸಿಗಬಹುದು ಅಂತ ಹೇಳಿ. ಯಾಕಂದ್ರೆ ಅಹಮದಾಬಾದ್ ವಿಮಾನ ದುರಂತ ನಿಮಗೆ ಗೊತ್ತಿದೆಯಲ್ಲ, ಏರ್ ಇಂಡಿಯಾ ವಿಮಾನ ದುರಂತ, ಇನ್ನೂರ ಅರವತ್ತು ಜನ ಪ್ರಾಣ ಕಳ್ಕೊಂಡ್ರು. ಇವತ್ತಿಗೂ ಕೂಡ ಸ್ಪಷ್ಟವಾದಂತ ತನಿಖಾ ವರದಿ ಬಂದಿಲ್ಲ. ಹೀಗಾಗಿ ಇದು ಇನ್ನು ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಹೀಗಾಗಿ ಅಲ್ಲಿಯವರೆಗೂ ಕೂಡ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾನೆ ಇರುತ್ತೆ, ಹಾಗಾಯ್ತಂತೆ ಹೀಗಾಯ್ತಂತೆ ಅಂತ ಎನ್ನುವ ರೀತಿಯಲ್ಲಿ. ಹಾಗೆ ಕೊನೆಯ ವಾಯ್ಸ್ ಏನು ಅನ್ನೋದು ಕೂಡ ಈಗ ಪತ್ತೆಯಾಗಿದೆ. ಒಂದಷ್ಟು ಮಾಧ್ಯಮಗಳಲ್ಲಿ ಈಗಾಗಲೇ ಸುದ್ದಿಯನ್ನ ನೀವು ಗಮನಿಸಿರ್ತೀರಿ. ಮೇನ್ ಪೈಲಟ್ ಆಗಿರುವಂತಹ ಸುಮಿಕ್ ಸುಮಿತ್ ಮೇಡೆ ಕಾಲನ್ನ ಕೊಟ್ಟಿಲ್ಲ. ಅಂದ್ರೆ ತುರ್ತು ಸಂದೇಶ, ಮೇಡೆ ಕಾಲ್ ಅಂತ ಏನ್ ಕರಿತೀವಿ, ಮೇಡೆ ಕಾಲನ್ನ ನಾವು ಅದೇ ಲಾಸ್ಟ್ ಸಂದೇಶ ಅಂತ ಹೇಳೋಕ್ಕಾಗಲ್ಲ. ಮೇಡೆ ಕಾಲ್ ಕೊಟ್ಟಾದ ಬಳಿಕವೂ ಕೂಡ ಫ್ಲೈಟ್ ಅನ್ನ ನೀಟಾಗಿ ಲ್ಯಾಂಡ್ ಮಾಡಿದಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಒಂದು ರೀತಿಯಲ್ಲಿ ಎಮರ್ಜೆನ್ಸಿ ಕಾಲ್ ಅಂತ ಹೇಳ್ಬೋದು, ತುರ್ತು ಸಂದೇಶವನ್ನ ಕೊಡೋದು ಅಂದ್ರೆ ಹೀಗಾಗ್ತಾ ಇದೆ ಎನ್ನುವ ರೀತಿಯಲ್ಲಿ. ಆದ್ರೆ ಮೇಡೆ ಕಾಲನ್ನು ಕೂಡ ಕೊಟ್ಟಿರ್ಲಿಲ್ಲ. ಅಂದ್ರೆ ಈಗ ಯಾವ ರೀತಿ ವಿಮರ್ಶೆಗಳು ನಡೀತಾ ಇದೆ ಅಂದ್ರೆ ಮೇಡೆ ಕಾಲ್ ಕೊಡೋದಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ, ಅಷ್ಟರೊಳಗ ಅಪ್ಪಳಿಸಿ ಬಿಡ್ತು ಅಂತ ಹೇಳಿ. ಆದರೆ ಸಹ ಪೈಲಟ್ ಆಗಿದ್ದಂತ ಶಾಂಭವಿ ಪಾಠಕ್ ಕೊನೆಯ ವಾಯ್ಸ್ ಇದೀಗ ಪತ್ತೆಯಾಗಿದೆ ಅಥವಾ ರಿವೀಲ್ ಆಗಿದೆ. ಅದೇನು ಅಂದ್ರೆ ಓ ಶಟ್ ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಅಯ್ಯೋ ಅಂತ ಹೇಳ್ತೀವಲ್ಲ, ಅಥವಾ ಏನೋ ಆಗ್ತಾ ಇದೆ ಎನ್ನುವ ರೀತಿಯಲ್ಲಿ ಹೇಳ್ತೀವಲ್ಲ, ಆ ರೀತಿಯಾಗಿ ಮಾತ್ರ ಅವರ ವಾಯ್ಸ್ ಒಂದು ಇದೀಗ ರಿವೀಲ್ ಆಗಿದೆ. ಸದ್ಯಕ್ಕೆ ಇಷ್ಟೇ ಬೆಳವಣಿಗೆ ಆಗಿರೋದು. ಈಗ ಘಟನೆಯ ವಿಚಾರಕ್ಕೆ ಬರೋಣ. ಮೊದಲಿಗೆ ಏರ್ ಸ್ಟ್ರಿಪ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ನಿಮಗೆ ಆಗ ಎಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಒಂದು ವೇಳೆ ಇದನ್ನ ಏನು ಗಮನಿಸ್ತಾ ಇದ್ದೀರಿ, ಇದು ಏರ್ಪೋರ್ಟ್ ಅಲ್ಲ, ಪೂರ್ಣ ಪ್ರಮಾಣದ ಏರ್ಪೋರ್ಟ್ ಅಲ್ಲ, ಇದು ಏರ್ ಸ್ಟ್ರಿಪ್. ಏರ್ ಸ್ಟ್ರಿಪ್ ಅಂದ್ರೆ ಹಾರಾಟದ ತರಬೇತಿ ರನ್ವೇ ಅಥವಾ ಹಾರಾಟದ ತರಬೇತಿ ಕೇಂದ್ರ ಎನ್ನುವ ರೀತಿಯಲ್ಲೂ ಕೂಡ ಕರಿಬಹುದು. ಅಂದ್ರೆ ತರಬೇತಿಯ ಫ್ಲೈಟ್ಗಳು ಮಾತ್ರ ಇಲ್ಲಿ ಹಾರಾಡ್ತವೆ, ಇಲ್ಲ ಅಂದ್ರೆ V I P, V V I P ರಾಜಕಾರಣಿಗಳು ಅವರ ಫ್ಲೈಟ್ಗಳು ಬಂದು ಇಳಿಯೋದಿಕ್ಕೆ ಇರುವಂತ ಏರ್ ಸ್ಟ್ರಿಪ್ ಇದು. ಅದನ್ನ ನಾವು ಗಮನಿಸಬೇಕು. ಇದರ ಮೈನಸ್ ಏನು ಅಥವಾ ಇಲ್ಲಿನ ಚಾಲೆಂಜಸ್ಗಳು ಏನು ಪೈಲಟ್ಗೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದು, ಇವು ಪೂರ್ಣ ಪ್ರಮಾಣದ ಏರ್ಪೋರ್ಟ್ ಆಗದಂತ ಕಾರಣಕ್ಕಾಗಿ ಹೆಚ್ಚಿನ ಫೆಸಿಲಿಟೀಸ್ಗಳು ಇರೋದಿಲ್ಲ ಅಥವಾ ಹೆಚ್ಚಿನ ಇನ್ಸ್ಟ್ರೂಮೆಂಟ್ಗಳು ಯಾವುದೂ ಕೂಡ ಇರೋದಿಲ್ಲ. ಹೀಗಾಗಿ ಪೈಲಟ್ಗಳಿಗೆ ಇಲ್ಲಿ ಹೆಚ್ಚಿನ ಸವಾಲೆಲ್ಲವೂ ಕೂಡ ಇರುತ್ತೆ. ಬಾರಾಮತಿ ಬಹಳ ದೊಡ್ಡ ಊರೇನೂ ಅಲ್ಲ, ಆದ್ರೆ ಅಜಿತ್ ಪವಾರ್ ಅವರ ಸ್ವಕ್ಷೇತ್ರ ಆಗಿರುವ ಕಾರಣಕ್ಕಾಗಿ ಇಲ್ಲೊಂದು ಏರ್ ಸ್ಟ್ರಿಪ್ ಇತ್ತು. ಹಳ್ಳಿಯ ನಡುವೆ ಇರುವಂತ ಏರ್ ಸ್ಟ್ರಿಪ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಮತ್ತೊಂದು ಸವಾಲೇನಪ್ಪಾ ಅಂದ್ರೆ, ನಿಮಗೆ ಏರ್ಪೋರ್ಟ್ಗಳಲ್ಲಿ ಇದು ಬಹಳ ಚೆನ್ನಾಗಿ ಗೊತ್ತಿದ್ದಂಥವ್ರಿಗೆ ಗೊತ್ತಿರುತ್ತೆ, I L S ಅಂತ ಹೇಳಿ ಕರಿತೀವಿ. ಆ I L S ವ್ಯವಸ್ಥೆ ಇದ್ದಾಗ ಏನಾಗ್ಬಿಡುತ್ತೆ ಅಂದ್ರೆ, ದಟ್ಟ ಇನ್ಸ್ಟ್ರುಮೆಂಟಲ್ ಲ್ಯಾಂಡಿಂಗ್ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. ಈಗ ದಟ್ಟ ಮಂಜು ಆವರಿಸ್ಕೊಂಡಿತ್ತು ಅಂತ ಇಟ್ಕೊಳ್ಳಿ, ಅಥವಾ ವಾತಾವರಣದಲ್ಲಿ ವೈಪರೀತ್ಯ ಇತ್ತು ಅಂತ ಅಂದ್ಕೊಳ್ಳಿ. ಆಗ ಪೈಲಟ್ಗಳಿಗೆ ರನ್ವೇ ಕಾಣಿಸಿಲ್ಲ ಅಂತ ಆದಾಗ ಆ I L S ಅವರಿಗೆ ಸಹಕಾರಿ ಆಗತ್ತೆ. ಆ ಇನ್ಸ್ಟ್ರೂಮೆಂಟ್ ಇದೆಯಲ್ಲ, ಪೈಲಟ್ಗಳು ನೀಟಾಗಿ ರನ್ವೇ ಕಾಣದೇ ಇದ್ರೂ ಕೂಡ ನೀಟಾಗಿ ಫ್ಲೈಟ್ ಅನ್ನ ಲ್ಯಾಂಡ್ ಮಾಡೋದಕ್ಕೆ I L S ಸಹಕಾರಿ ಆಗತ್ತೆ. ಆದ್ರೆ ಇಲ್ಲಿ I L S ವ್ಯವಸ್ಥೆ ಇರ್ಲಿಲ್ಲ. ಇಲ್ಲಿ ಏನಾಗುತ್ತೆ ಅಂದ್ರೆ, ಪೈಲಟ್ಗಳು ತಮ್ಮ ಕಣ್ಣಳತೆಯ ಆಧಾರದ ಮೇಲೆ, ತಮ್ಮ ಅಂದಾಜಿನ ಆಧಾರದ ಮೇಲೆ, ಅಂದ್ರೆ ಅವರಿಗೆ ರನ್ವೇ ಸ್ಪಷ್ಟವಾಗಿ ಕಾಣ್ತಾ ಇರ್ಬೇಕಾಗತ್ತೆ, ಆಗ ಬಂದು ಫ್ಲೈಟ್ ಅನ್ನ ಇಲ್ಲಿ ಲ್ಯಾಂಡ್ ಮಾಡ್ಬೇಕಾಗತ್ತೆ. ಅಂದ್ರೆ ಅದಕ್ಕೆ ಪೈಲಟ್ಗಳಿಗೆ ತುಂಬಾನೇ ಅನುಭವ ಇರಬೇಕಾಗತ್ತೆ, ಪೈಲಟ್ಗಳಿಗೆ ವಿಪರೀತವಾದಂತಹ ಆತ್ಮವಿಶ್ವಾಸ ಎಲ್ಲವೂ ಕೂಡ ಇರಬೇಕಾಗತ್ತೆ. ಅದು ಇಂತಹ ರನ್ವೇಗಳಲ್ಲಿ ತುಂಬಾ ಚಾಲೆಂಜಸ್. ಹಾಗೆ ನೀವು ರನ್ವೇಯನ್ನು ಗಮನಿಸ್ತಾ ಇದ್ದೀರಿ, ಟೇಬಲ್ ಟಾಪ್ ರನ್ವೇ ಅಂತ ಹೇಳಿ ಕರಿತೀವಿ. ಇದು ಪೂರ್ಣ ಪ್ರಮಾಣದ ಟೇಬಲ್ ಟಾಪ್ ರನ್ವೇ ಅಲ್ಲ, ಆದ್ರೆ ಟೇಬಲ್ ಟಾಪ್ ಮಾದರಿಯಲ್ಲೇ ಇರುವಂತ ರನ್ವೇ. ಅಂದ್ರೆ ನೀವು ಗಮನಿಸ್ತಾ ಇದ್ರಲ್ಲ, ಇದು ಭೂಮಿ, ಭೂಮಿಯಿಂದ ಒಂದಷ್ಟು ಎತ್ತರದಲ್ಲಿ ನಿಮಗೆ ರನ್ವೇ ಕಾಣಿಸ್ತಾ ಇದೆ. ಟೇಬಲ್ ಟಾಪ್ಗೆ ಸ್ಪಷ್ಟವಾದಂತ ಉದಾಹರಣೆ ಅಂದ್ರೆ ನಮ್ಮ ಮಂಗಳೂರಿನ ವಿಮಾನ ನಿಲ್ದಾಣ. ಅಲ್ಲಿ ಆ ಕಾರಣಕ್ಕಾಗಿ ಒಂದು ದುರಂತ ಸಂಭವಿಸಿತ್ತು. ಟೇಬಲ್ ಟಾಪ್ ರನ್ವೇಗಳಲ್ಲಿ ಸವಾಲೇನಪ್ಪಾ ಅಂದ್ರೆ ನೀಟಾಗಿ ತಂದು ಲ್ಯಾಂಡ್ ಮಾಡಬೇಕಾಗುತ್ತೆ. ಸ್ವಲ್ಪ ಎಡವಟ್ಟಾದ್ರೂ ಕೂಡ ಫ್ಲೈಟ್ ಸೀದಾ ಹೋಗಿ ಕಂದಕಕ್ಕೆ ಬಿದ್ದು ಬಿಡುತ್ತೆ. ಟೇಬಲ್ ಟಾಪ್ ರನ್ವೇ ಒಂದಷ್ಟು ಸಂದರ್ಭದಲ್ಲಿ ಅನಿವಾರ್ಯ ಆಗ್ಬಿಡುತ್ತೆ. ಅಂದ್ರೆ ಸುತ್ತಮುತ್ತ ಬೆಟ್ಟ ಇದ್ದಾಗ ಅಥವಾ ಆ ರೀತಿಯಾದಂತಹ ಭೌಗೋಳಿಕತೆ ಇದ್ದಾಗ ಟೇಬಲ್ ಟಾಪ್ ರನ್ವೇಗಳನ್ನ ನಿರ್ಮಾಣ ಮಾಡಲೇಬೇಕಾಗತ್ತೆ. ಇಲ್ಲೂ ಕೂಡ ಸುತ್ತಮುತ್ತ ಸ್ವಲ್ಪ ಅಂಥದ್ದೇ ವಾತಾವರಣ ಕಾಣ್ತದೆ. ಆ ಕಾರಣಕ್ಕಾಗಿ ಟೇಬಲ್ ಟಾಪ್ ರನ್ವೇ ನಿರ್ಮಾಣ ಮಾಡಿದ್ದಾರೆ ಅಂತ ಕಾಣುತ್ತೆ. ಪೂರ್ಣ ಪ್ರಮಾಣದ ಟೇಬಲ್ ಟಾಪ್ ಅಲ್ಲ, ಅದ್ರ ಒಂದು ಹಂತಕ್ಕೆ ಟೇಬಲ್ ಟಾಪ್ ಅಂದ್ರೆ ಟೇಬಲ್ ಅಂತ ಅನ್ಕೊಳ್ಳೋಣ. ಒಂದು ರೀತಿಯಲ್ಲಿ ಟೇಬಲ್ ಮಾದರಿಯಲ್ಲಿದೆ ಅಥವಾ ನೆಲದಿಂದ ಒಂದಷ್ಟು ಎತ್ತರದಲ್ಲಿ ಇರುವಂತ ರನ್ವೇ ಇದು. ಇಲ್ಲಿ ಈ ಇನ್ಸಿಡೆಂಟ್ ಆಗಿದ್ದು ನಿಮ್ಗೆ ಈಗ ಅರ್ಥ ಆಯ್ತಲ್ಲ, ಇಲ್ಲಿರುವ ಈ ರನ್ವೇಲಿರುವಂತಹ ಚಾಲೆಂಜಸ್ ಅರ್ಥ ಆಯ್ತು ಅನ್ಕೊಳ್ತೀನಿ. ಹಾಗೆ ಇದು ಏರ್ಪೋರ್ಟ್ ಅಲ್ಲ, ಇದನ್ನ ನಾವು ಏರ್ ಸ್ಟ್ರಿಪ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ಇಲ್ಲಿ ಸವಾಲಿರುತ್ತೆ, ಪೈಲಟ್ಗಳಿಗೆ ಸಾಕಷ್ಟು ಆತ್ಮವಿಶ್ವಾಸ ಇರಬೇಕಾಗತ್ತೆ, ಪೈಲಟ್ಗಳಿಗೆ ತುಂಬಾನೇ ಚಾಲೆಂಜಸ್ ಕೂಡ ಇರುತ್ತೆ. ಈಗ ಇನ್ಸಿಡೆಂಟ್ ಹೇಗಾಯ್ತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮಗೆ ಆ ವಿಮಾನ ಅಥವಾ ಆ ಲಘು ವಿಮಾನ ಯಾವುದು ಅನ್ನೋದು ಗೊತ್ತಾಗ್ಬೇಕಾಗತ್ತೆ. ಒಂದು ವೇಳೆ ಆ ಫೋಟೋವನ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ, ಆಗ ನಿಮಗೆ ಆ ವಿಮಾನ ಯಾವುದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ವಿ ಎಸ್ ಆರ್ ಕಂಪನಿಗೆ ಸೇರಿದಂತಹ ವಿಮಾನ ಇದು. ಸಾಕಷ್ಟು ರಾಜಕಾರಣಿಗಳು ಈ ಕಂಪನಿಯ ವಿಮಾನವನ್ನ ಬಳಸ್ತಾರೆ. ಇನ್ನೊಂದು ಮಾಹಿತಿಯ ಪ್ರಕಾರ ಅಜಿತ್ ಪವಾರ್ ಅವರ ಸ್ವಂತ ವಿಮಾನ, ಆದ್ರೆ ವಿ ಎಸ್ ಆರ್ ಕಂಪನಿಗೆ ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಅಥವಾ ನಿರ್ವಹಣೆಗೆ ಕೊಟ್ಟಿದ್ರು ಎನ್ನುವಂತ ಮಾಹಿತಿಯೂ ಕೂಡ ಇದೆ. ಹೆಚ್ಚು ಕಡಿಮೆ ಹದಿನಾರು ವರ್ಷ ಹಳೆಯದಾಗಿರುವಂತ ವಿಮಾನ. ಹದಿನಾರು ವರ್ಷ ಅಂದ್ರೆ ತುಂಬಾ ಆಯ್ತು ಅಂತೇನು ಅಲ್ಲ ಅದು. ಹದಿನಾರು ವರ್ಷ ಬಹಳ ಹಳೆಯ ಗಾಡಿ ಅಂತ ನಾವು ಹೇಳಕ್ಕಾಗಲ್ಲ ಈ ಈ ಫ್ಲೈಟ್ಗಳ ವಿಚಾರದಲ್ಲಿ. ಒಂದು ಚಾರ್ಟೆಡ್ ವಿಮಾನ ಇದು. ಅಂದ್ರೆ ನೀಟಾಗಿ ಸುಸಜ್ಜಿತವಾಗಿದ್ದಂಥ ವಿಮಾನ. ನಿಮ್ಗೆ ಇನ್ನೊಂದು ಪಿಕ್ಚರ್ ಅಲ್ಲಿ ತೋರಿಸ್ತೀನಿ ನೋಡಿ, ನೀಟಾಗಿ ಸುಸಜ್ಜಿತವಾಗಿದ್ದಂಥ ವಿಮಾನ. ವಿಮಾನದಲ್ಲಿ ಅಂತ ಹೇಳಿಕೊಳ್ಳುವಂತ ಸಮಸ್ಯೆ ಅಂತದೇನು ಕೂಡ ಇರಲಿಲ್ಲ. ಇಲ್ಲಿ ಕಂಪ್ಲೀಟ್ ಆದಂತ ಐಷಾರಾಮಿ ವ್ಯವಸ್ಥೆ ಎಲ್ಲವೂ ಕೂಡ ಇತ್ತು. ಲಿಯರ್ ಜೆಟ್ ಫಾರ್ಟಿ ಫೈವ್ ಅಂತ ಹೇಳಿ ಇದನ್ನ ಕರಿತೀವಿ. ಈಗ ಯಾವ ರೀತಿಯಾಗಿ ಹೊರಟ್ರು, ಏನ್ ಕತೆ, ಅದನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಈ ಫ್ಲೈಟ್ ಅಲ್ಲಿ ಹಿಂದೆ ಯಾವಾಗ್ಲಾದ್ರು ಇನ್ಸಿಡೆಂಟ್ ಆಗಿತ್ತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಮ್ಮೆ ಮುಂಬೈನಲ್ಲಿ ಪತನ ಆಗಿತ್ತು. ಆಗ ಹೆಚ್ಚು ಕಡಿಮೆ ಒಂದು ಆರು ಆರು ಜನ ಇದ್ರು ಅಂತ ಕಾಣುತ್ತೆ. ಅವರೆಲ್ಲರೂ ಕೂಡ ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ರು, ಯಾರಿಗೂ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿರಲಿಲ್ಲ. ಈಗ ಮತ್ತೊಮ್ಮೆ ನಾನು ನಿಮಗೆ ರನ್ವೇ ಫೋಟೋವನ್ನು ತೋರಿಸಿ ಉಳಿದ ವಿಚಾರಕ್ಕೆ ಬರ್ತೇನೆ. ಫ್ಲೈಟ್ ಬೆಳಿಗ್ಗೆ ಎಂಟು ಹತ್ತಕ್ಕೆ ಮುಂಬೈ ವಿಮಾನ ನಿಲ್ದಾಣದಿಂದ ಹೊರಡುತ್ತೆ. ಲಿಯರ್ ಜೆಟ್ ಫಾರ್ಟಿ ಫೈವ್ ವಿಮಾನ ಎಂಟು ಹದಿನೆಂಟರ ಸುಮಾರಿಗೆ ಬಾರಾಮತಿ ನಿಲ್ದಾಣ ಏನಿದೆ ಅಥವಾ ಬಾರಾಮತಿ ಏರ್ ಸ್ಟ್ರಿಪ್ ಏನಿದೆ, ಇಲ್ಲಿನ ರೆಡಾರ್ ಜೊತೆಗೆ ಮೊದಲ ಬಾರಿಗೆ ಇದು ಸಂಪರ್ಕಕ್ಕೆ ಬರುತ್ತೆ. ಇಲ್ಲಿ ಮೊದಲಿಗೆ ಸಂಪರ್ಕಕ್ಕೆ ಬರೋದು ಎಂಟು ಹದಿನೆಂಟಕ್ಕೆ.
ಆಗ ಎಂಟು ಹದಿನೆಂಟಕ್ಕೆ ಬಾರಾಮತಿ ಎ ಟಿ ಸಿ ಸಂಪರ್ಕಕ್ಕೆ ಪೈಲಟ್ ಸಿಗ್ತಾರೆ ಅಥವಾ ಆ ಫ್ಲೈಟ್ ಸಿಗತ್ತೆ. ಹಾಗೆ ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ, ಇದು ಏರ್ ಸ್ಟ್ರಿಪ್ ಆಗಿರುವ ಕಾರಣಕ್ಕಾಗಿ ಇಲ್ಲಿ ಪೂರ್ಣ ಪ್ರಮಾಣದ ಏರ್ ಕಂಟ್ರೋಲರ್ ಅಂದ್ರೆ ಎ ಟಿ ಸಿ ಇರೋದಿಲ್ಲ. ಹಿರಿಯ ತರಬೇತುದಾರರು ಅಥವಾ ಹಿರಿಯ ಪೈಲಟ್ಗಳೇ ಎ ಟಿ ಸಿ ರೀತಿಯಲ್ಲಿ ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಬಹುತೇಕ ಎಲ್ಲವೂ ಕೂಡ ಇಲ್ಲಿ ಪೈಲಟ್ಗಳ ವಿವೇಚನೆಗೆ ಬಿಟ್ಟಿರುತ್ತೆ. ಅಂದ್ರೆ ಎ ಟಿ ಸಿಗಳ ಪೂರ್ಣ ಮಾರ್ಗದರ್ಶನಕ್ಕೆ ವೇಟ್ ಮಾಡುವ ಹಾಗಿಲ್ಲ. ಪೈಲಟ್ಗಳೇ ಒಮ್ಮೊಮ್ಮೆ ಇಲ್ಲಿ ನಿರ್ಣಯವನ್ನ ತೆಗೆದುಕೊಳ್ತಾರೆ, ನಿರ್ಧಾರವನ್ನ ತೆಗೆದುಕೊಳ್ತಾರೆ ಲ್ಯಾಂಡಿಂಗ್ ಹಾಗೆ ಟೇಕ್ ಆಫ್ ವಿಚಾರದಲ್ಲಿ. ನಿಮಗೆ ಸಹಜವಾಗಿ ಒಂದು ಪ್ರಶ್ನೆ ಮೂಡುತ್ತೆ, ಇಷ್ಟೆಲ್ಲ ಚಾಲೆಂಜಸ್ ಇದ್ದಾಗ ಇಲ್ಲಿ ಯಾಕೆ ಲ್ಯಾಂಡ್ ಮಾಡಬೇಕು ಅಂತ ಹೇಳಿ. ಇಲ್ಲಿ ಯಾಕೆ ಲ್ಯಾಂಡ್ ಮಾಡಬೇಕು ಅಂದ್ರೆ ಒಂದು ರಾಜಕಾರಣಿಗಳ ಒತ್ತಡ. ಯಾಕಂದ್ರೆ ಬಾರಾಮತಿಯಲ್ಲಿ ಅವರು ಚುನಾವಣಾ ರ್ಯಾಲಿಗೆ ಹೋಗ್ತಾ ಇದ್ದಂಥವ್ರು, ಜಿಲ್ಲಾ ಪರಿಷತ್ತು ಚುನಾವಣಾ ರ್ಯಾಲಿಗೆ. ಹೀಗಾಗಿ ಅಜಿತ್ ಪವಾರ್ ಈ ಇಲ್ಲಿ ಬರಲೇಬೇಕು, ಅವ್ರ ಸುತ್ತಮುತ್ತ ಯಾವುದೇ ಏರ್ಪೋರ್ಟ್ ಇಲ್ಲ. ಹೀಗಾಗಿ ಅವ್ರು ಇಲ್ಲಿ ಬಂದೇ ಅವರು ತಮ್ಮ ಸ್ವಕ್ಷೇತ್ರಕ್ಕೆ ಹೋಗಬೇಕು. ಜೊತೆಗೆ ಆಗಾಗ ಸ್ವಕ್ಷೇತ್ರಕ್ಕೆ ಇದೇ ಇಲ್ಲೇ ಇಲ್ಲಿಂದನೇ ಹೋಗ್ತಾ ಇದ್ದಂಥವ್ರು ಅಜಿತ್ ಪವಾರ್. ಹೀಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಆತ್ಮವಿಶ್ವಾಸ ಹಾಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಪೈಲಟ್ಗಳನ್ನೇ ನೇಮಕ ಮಾಡಿರ್ತಾರೆ. ಹೀಗಾಗಿ ಇಷ್ಟೆಲ್ಲ ಚಾಲೆಂಜಸ್ ಇದ್ರೂ ಕೂಡ ಪೈಲಟ್ಗಳು ಎಕ್ಸ್ಪೀರಿಯನ್ಸ್ ಎನ್ನುವ ಕಾರಣಕ್ಕಾಗಿ ಇಲ್ಲಿ ಬಂದು ಲ್ಯಾಂಡ್ ಮಾಡ್ತಾರೆ. ಆದ್ರೆ ಒಮ್ಮೊಮ್ಮೆ ಅದೃಷ್ಟ ಕೆಟ್ಟಾಗ ಇಂಥದ್ದಾಗತ್ತೆ. ಒಟ್ಟಾರೆಯಾಗಿ ನಾನು ಆಗ್ಲೇ ಹೇಳಿದ ಹಾಗೆ ಎಂಟು ಹದಿನೆಂಟರ ಸುಮಾರಿಗೆ, ಎಂಟು ಹತ್ತಕ್ಕೆ ಹೊರಟಿದ್ದು ಎಂಟು ಹತ್ತು ಹದಿನೆಂಟರ ಸುಮಾರಿಗೆ, ಬಹಳ ಡಿಸ್ಟೆನ್ಸ್ ಏನಿಲ್ಲ ಅಲ್ಲಿಂದ ಮುಂಬೈಯಿಂದ ಈ ಬಾರಾಮತಿಗೆ. ಎಂಟು ಹದಿನೆಂಟರ ಸುಮಾರಿಗೆ ಬಾರಾಮತಿ ಎ ಟಿ ಸಿ ಸಂಪರ್ಕಕ್ಕೆ ಬರ್ತಾರೆ. ಆಗ ಗಾಳಿಯ ವೇಗ ಮತ್ತು ದೃಷ್ಟಿಗೋಚರತೆಗೆ ಸಂಬಂಧಪಟ್ಟ ಹಾಗೆ ಎ ಟಿ ಸಿ ಪೈಲಟ್ಗೆ ಮಾಹಿತಿಯನ್ನು ಕೊಡ್ತಾರೆ. ಗಾಳಿಯ ವೇಗ ಶಾಂತವಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ದೃಷ್ಟಿಗೋಚರ ಮೂರು ಸಾವಿರ ಮೀಟರ್ ಎತ್ತರದಲ್ಲಿದೆ ಎನ್ನುವುದಕ್ಕೆ ಸಂಬಂಧಪಟ್ಟ ಹಾಗೆ. ಸಾಧಾರಣವಾಗಿ ಇಂತಹ ಲಘು ವಿಮಾನಗಳಿಗೆ ಐದು ಕಿಲೋಮೀಟರ್ ದೃಷ್ಟಿಗೋಚರ ಇರಬೇಕಾಗತ್ತೆ. ಅಂದ್ರೆ I L S ಇಲ್ಲದ ಕಾರಣಕ್ಕಾಗಿ, ಇಲ್ಲಿ ನಿಮಗೆ ಅಂದ್ರೆ ಸ್ಪೆಷಲ್ ಇನ್ಸ್ಟ್ರೂಮೆಂಟ್ ಇಲ್ಲದ ಕಾರಣಕ್ಕಾಗಿ ಪೈಲಟ್ಗಳೇ ದೃಷ್ಟಿಗೋಚರದ ಆಧಾರದ ಮೇಲೆ ಲ್ಯಾಂಡ್ ಮಾಡಬೇಕಾದಂತ ಕಾರಣಕ್ಕಾಗಿ ಐದು ಕಿಲೋಮೀಟರ್ ಕೆಳಗಡೆ ಕಾಣಿಸ್ತಾ ಇರಬೇಕಾಗತ್ತೆ, ಐದು ಕಿಲೋಮೀಟರ್ ದೂರದಲ್ಲಿ. ಅದರಲ್ಲಿ ಹೆಚ್ಚು ಕಡಿಮೆ ಮೂರು ಕಿಲೋಮೀಟರ್ ದೂರದಲ್ಲಿ ಕಾಣಿಸ್ತಿತ್ತು ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಎಂಟು ಮೂವತ್ತಕ್ಕೆ ಲ್ಯಾಂಡಿಂಗ್ಗೆ ಸಿದ್ಧ ಆಗತ್ತೆ. ಎ ಟಿ ಸಿ ಲ್ಯಾಂಡಿಂಗ್ಗೆ ಎಂಟು ಮೂವತ್ತಕ್ಕೆ ಪರ್ಮಿಷನ್ ಅನ್ನ ಕೊಡುತ್ತೆ. ಎಂಟು ಮೂವತ್ತಕ್ಕೆ ಇಲ್ಲಿ ಲ್ಯಾಂಡ್ ಮಾಡಬೇಕು ಅಂತ ಹೇಳಿ ಫ್ಲೈಟ್ ಅನ್ನ ತೆಗೆದುಕೊಂಡು ಬರ್ತಾರೆ. ಆದ್ರೆ ಅವರಿಗೆ ದೃಷ್ಟಿಗೋಚರ ಆಗೋದಿಲ್ಲ. I L S ಇಲ್ಲದಂತಹ ಕಾರಣಕ್ಕಾಗಿ, ಕಣ್ಣಳತೆ ಆಧಾರದ ಮೇಲೆ ಲ್ಯಾಂಡ್ ಮಾಡಬೇಕಾದಂತಹ ಕಾರಣಕ್ಕಾಗಿ ರನ್ವೇ ಅವರಿಗೆ ಕಾಣಿಸೋದಿಲ್ಲ. ರನ್ವೇ ಮೇಲೆ ಅಲೈನ್ ಮಾಡೋದಿಕ್ಕೆ ಸರಿಯಾದ ರೀತಿಯಲ್ಲಿ ಕಾಣಿಸೋದಿಲ್ಲ. ಹೀಗಾಗಿ ಏನ್ ಮಾಡ್ತಾರೆ, ಎ ಟಿ ಸಿ ಹೇಳ್ತಾರೆ ಗೋ ಅರೌಂಡ್ ಅಂತ ಹೇಳ್ತಾರೆ. ಅಂದ್ರೆ ಇನ್ನೊಂದೆರಡು ಸುತ್ತು ಹೊಡೆದು ಬನ್ನಿ ಅಂತ ಹೇಳಿ. ನಿಮ್ಮಲ್ಲಿ ತುಂಬಾ ಜನಕ್ಕೆ ಇದು ಅನುಭವ ಆಗಿರುತ್ತೆ. ನೀವು ಫ್ಲೈಟ್ ನಲ್ಲಿ ಬರುವ ಸಂದರ್ಭದಲ್ಲಿ ಒಮ್ಮೊಮ್ಮೆ ಏನಾಗ್ಬಿಡುತ್ತೆ, ಫ್ಲೈಟ್ ಇನ್ನೇನು ಲ್ಯಾಂಡ್ ಆಗುತ್ತೆ ಅಂತ ಕಾಯ್ತಿರ್ತೀರಿ, ತಕ್ಷಣವೇ ಫ್ಲೈಟ್ ಮೇಲ್ಗಡೆ ಹೋಗ್ಬಿಡುತ್ತೆ, ಒಂದ್ ಎರಡು ಮೂರು ರೌಂಡ್ ಸುತ್ತಕ್ಕೆ ಶುರು ಮಾಡ್ಕೊಂಡ್ಬಿಡುತ್ತೆ. ವೆದರ್ ಎಲ್ಲವೂ ಕೂಡ ಕ್ಲಿಯರ್ ಆದ್ಮೇಲೆ ಬಂದು ಲ್ಯಾಂಡ್ ಮಾಡ್ತಾರೆ. ಇಲ್ಲೂ ಕೂಡ ಅಷ್ಟೇ, ಚಳಿ ಇತ್ತು, ದಟ್ಟವಾದಂತ ಮಂಜು ಆವರಿಸ್ಕೊಂಡಿತ್ತು. ಆ ಕಾರಣಕ್ಕಾಗಿ ಏನ್ ಮಾಡ್ತಾರೆ, ಗೋ ಅರೌಂಡ್ ಅಂತಾರೆ. ಹೀಗಾಗಿ ಇನ್ನೊಂದು ಎರಡು ಮೂರು ರೌಂಡ್ ಹಂಗೇ ಸುತ್ತಾನೆ ಇರುತ್ತೆ ಆ ಫ್ಲೈಟ್. ಅದಾದ ಬಳಿಕ ಏನಾಗುತ್ತೆ ಅಂದ್ರೆ ಮತ್ತೊಮ್ಮೆ ಎ ಟಿ ಸಿ ಕೇಳ್ತಾರೆ ಪೈಲಟ್ಗೆ, ವಿಮಾನದ ಪೊಸಿಷನ್ ಬಗ್ಗೆ ಹೇಳಿ ಅಂತ ಹೇಳಿ. ಅಂದ್ರೆ ವಿಮಾನ ಎಲ್ಲಿದೆ, ಏನ್ ಕತೆ, ನಿಮಗೆ ರನ್ವೇ ಕಾಣಿಸ್ತಿದ್ಯಾ ಎನ್ನುವ ರೀತಿಯಲ್ಲಿ. ಮೊದಲು ಹೇಳ್ತಾರೆ ಅಲ್ಲಿನ ಪೈಲಟ್ ರನ್ವೇ ಕಾಣಿಸ್ತಾ ಇಲ್ಲ ಎನ್ನುವಂತ ಉತ್ತರ ಬರುತ್ತೆ. ಕೆಲವೇ ಸೆಕೆಂಡ್ಗಳಿಗೆ ಪೈಲಟ್ ಹೇಳ್ತಾರೆ ರನ್ವೇ ಕಾಣಿಸ್ತಾ ಇದೆ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಏನ್ ಮಾಡ್ತಾರೆ ಅಂದ್ರೆ A T C okay runway ಕಾಣಿಸ್ತಾ ಇದ್ರೆ ನೀವು ಲ್ಯಾಂಡ್ ಮಾಡಿ ಅಂತ ಹೇಳಿ ಅವರು ಪರ್ಮಿಷನ್ ಕೊಡ್ತಾರೆ. ಎಂಟು ನಲವತ್ತ ಮೂರರ ಸುಮಾರಿಗೆ ಲ್ಯಾಂಡ್ ಮಾಡಿ ಅಂತ ಪರ್ಮಿಷನ್ ಅನ್ನ ಕೊಡ್ತಾರೆ. ಆದ್ರೆ ಲ್ಯಾಂಡ್ ಮಾಡ್ತಿದ್ದೀವಿ ಅಂತ ಹೇಳಿ ಪೈಲಟ್ ಕಡೆಯಿಂದ ಕ್ಲಿಯರೆನ್ಸ್ ಬರ್ಬೇಕಾಗಿರುತ್ತೆ. ಆದ್ರೆ ಎ ಟಿ ಸಿಗೆ ಯಾವುದೇ ಕ್ಲಿಯರೆನ್ಸ್ ಬರ್ಲಿಲ್ಲ, ಅಂದ್ರೆ ಯಾವುದೇ ಉತ್ತರವೂ ಕೂಡ ಬರ್ಲಿಲ್ಲ. ಅಂದ್ರೆ ಅದರ ನಡುವೆ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಎ ಟಿ ಸಿ ಹೇಳಿದ್ ಹೌದು, ನೀವು ಲ್ಯಾಂಡ್ ಮಾಡಬಹುದು ಎನ್ನುವಂತ ರೀತಿಯಲ್ಲಿ. ಆದ್ರೆ ಪೈಲಟ್ ಕಡೆಯಿಂದ ಯಾವುದೇ ಉತ್ತರ ಬರ್ಲಿಲ್ಲ, ಅಂದ್ರೆ ಕ್ಲಿಯರೆನ್ಸ್ ಉತ್ತರ ಬರ್ಲಿಲ್ಲ, ನಾವು ಲ್ಯಾಂಡ್ ಮಾಡ್ತೀವಿ ಎನ್ನುವಂತ ರೀತಿಯಲ್ಲಿ. ಎಂಟು ನಲವತ್ಮೂರಕ್ಕೆ ಅವರು ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಪರ್ಮಿಷನ್ ಕೊಟ್ಟು ಆ ಕಡೆ ತಿರುಗಿ ನೋಡುವಷ್ಟರಲ್ಲಿ ಫ್ಲೈಟ್ ಸೀದಾ ಕೆಳಗಡೆ ಬಂದು ಬಿಡುತ್ತೆ. ಈ ರನ್ವೇ ಮೇಲೆ ಫ್ಲೈಟ್ ಇಳಿಯೋದಿಲ್ಲ ಅಥವಾ ರನ್ವೇಗೆ ಸರಿಯಾದ ರೀತಿಯಲ್ಲಿ ಅಲೈನ್ ಆಗೋದಿಲ್ಲ. ಅದರ ಬದಲಾಗಿ ಆ ಫ್ಲೈಟ್ ಬಂದು, ನೀವು ಒಂದಷ್ಟು ವಿಡಿಯೋಗಳನ್ನು ನೋಡಿರ್ಬೋದು ಕೊನೆ ಕ್ಷಣದ್ದು, ಸೀದಾ ಬಂದು ಹೆಚ್ಚು ಕಡಿಮೆ ಒಂದು ನೂರು ಮೀಟರ್ ದೂರದಲ್ಲಿ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅಲ್ಲಿ ಬಂದು ಬೀಳುತ್ತೆ. ಇನ್ನು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಂದ್ರೆ ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ರನ್ವೇ ಇದೆ, ಫ್ಲೈಟ್ ಬಂದು ಇಲ್ಲಿ ಬಿದ್ದು ಬಿಡುತ್ತೆ. ಇನ್ನೊಂದು ಯಾವ್ದಾದ್ರು ಫೋಟೋ ನೋಡೋಣ. ಹಾ ನೋಡಿ, ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆ ಅನ್ಕೊಳ್ತೀನಿ. ಇಲ್ಲಿಗೆ ಬಂದ್ಬಿಡುತ್ತೆ ನೋಡಿ, ಇಲ್ಲೆಲ್ಲ ಜನ ಎಲ್ಲ ಕಾಣಿಸ್ತಾ ಇದೆ. ಇದು ರನ್ವೇ ಸುತ್ತಮುತ್ತ ಪ್ರದೇಶ, ಹಾಗೆ ಟೇಬಲ್ ಟಾಪ್ ರನ್ವೇನ ನೀವು ಸ್ಪಷ್ಟವಾಗಿ ನೋಡ್ತಾ ಇದ್ದೀರಿ. ಇನ್ನು ಕ್ಲಿಯರ್ ಆಗಿ ಅಂದ್ರೆ ನೋಡಿ, ಇಲ್ಲಿ ಇಲ್ಲಿ ರನ್ವೇ ಇದೆಯಲ್ಲ, ರನ್ವೇ ಕೆಳಗಿರುವಂತ ಒಂದಷ್ಟು ಜಾಗ. ಇದು ಪೂರ್ಣ ಪ್ರಮಾಣದ ಟೇಬಲ್ ಟಾಪ್ ಅಲ್ಲ, ಯಾಕಂದ್ರೆ ನೋಡಿ ಇಲ್ಲೆಲ್ಲ ವೆಹಿಕಲ್ಸ್ಗಳನ್ನ ನಿಲ್ಲಿಸಿದ್ದಾರೆ. ಅಂದ್ರೆ ಕಂಪ್ಲೀಟ್ ಬೆಟ್ಟದ ಮಾ ಟೇಬಲ್ ಮಾದರಿಯಲ್ಲಿ ಇಲ್ಲ ಇದು. ಒಟ್ಟಾರೆ ಒಟ್ಟಾರೆಯಾಗಿ ಫ್ಲೈಟ್ ಬಂದು ಇಲ್ಲಿ ಬಂದು ಬಿದ್ದು ಬಿಡುತ್ತೆ. ಈಗ ಮೊದಲ ಇಮೇಜ್ಗೆ ಮತ್ತೊಮ್ಮೆ ಹೋಗೋಣ. ನೋಡಿ, ನೂರು ಮೀಟರ್ ದೂರದಲ್ಲಿ ಬಂದು ಬಿದ್ದು ಬಿಡುತ್ತೆ. ಈಗ ಇರುವಂತಹ ಪ್ರಶ್ನೆ ಅದೇ, ವಿಸಿಬಿಲಿಟಿ ಚೆನ್ನಾಗಿ ಇಲ್ಲ ಅಂದಾಗ್ಲೂ ಕೂಡ ಯಾಕೆ ಪೈಲಟ್ ಲ್ಯಾಂಡ್ ಮಾಡುವಂತ ಸಾಹಸವನ್ನ ಮಾಡಿದ್ರು ಅಂತ ಹೇಳಿ. ಆ ಸಾಹಸಕ್ಕೆ ಎರಡು ಕಾರಣ ಇರಬಹುದು ಅಂತ ವ್ಯಾಖ್ಯಾನ ಮಾಡಲಾಗ್ತದೆ. ಒಂದು, ಪೈಲಟ್ಗೆ ಇದ್ದಂತ ಆತ್ಮವಿಶ್ವಾಸ, ಪೈಲಟ್ ತನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಸಂಪೂರ್ಣವಾದಂತ ನಂಬಿಕೆಯನ್ನ ಇಟ್ಟಿರಬಹುದು. ಅಥವಾ ಅದರ ನಡುವೆಯೂ ಏನಾದ್ರೂ ತಾಂತ್ರಿಕ ದೋಷ ಆಗಿರಬಹುದಾ? ಆದ್ರೆ ವಿಮಾನದ ಆ ಕಂಪನಿ ಏನಿದೆ, ಮಾಲೀಕರೇನಿದ್ದಾರೆ ವಿ ಎಸ್ ಆರ್ ಕಂಪನಿ ಅವರು ಹೇಳ್ತಿದ್ದಾರೆ ಯಾವುದೇ ತಾಂತ್ರಿಕ ದೋಷವೂ ಇರಲಿಲ್ಲ. ಆರಂಭದಲ್ಲಿ ತಾಂತ್ರಿಕ ದೋಷ ಏನಾದ್ರೂ ಇದೆಯಾ ಅಂತ ಚೆಕ್ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರೆನ್ಸ್ ಅನ್ನ ಕೊಡಲಾಗಿತ್ತು, ಯಾವುದೇ ದೋಷ ಇಲ್ಲ ಎನ್ನುವಂತ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಹೀಗಾಗಿ ಸದ್ಯಕ್ಕೆ ಇರುವಂತ ಕಾರಣ ಅಂದ್ರೆ ವಿಸಿಬಿಲಿಟಿ ಕಾರಣ ಮಾತ್ರ ಅಂತ ಹೇಳಲಾಗ್ತಾ ಇದೆ. ಒಂದು, ಇದು ತುಂಬಾ ಚಾಲೆಂಜಸ್ ಇರುವಂತ ಏರ್ ಸ್ಟ್ರಿಪ್ ಅನ್ನುವ ಕಾರಣಕ್ಕಾಗಿ, ಮತ್ತೊಂದು ಅತಿಯಾದಂತ ಪೈಲಟ್ನ ಆತ್ಮವಿಶ್ವಾಸದ ಕಾರಣಕ್ಕಾಗಿ ಬಂದು ಲ್ಯಾಂಡ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ರ, ಅಥವಾ ಲ್ಯಾಂಡ್ ಆಗೋ ಸಂದರ್ಭದಲ್ಲಿ ವಿಪರೀತವಾದಂತ ವೇಗ ಇದ್ದು ಕಂಟ್ರೋಲ್ ಮಾಡೋದಕ್ಕೆ ಏನಾದ್ರೂ ಸಾಧ್ಯ ಆಗ್ಲಿಲ್ವಾ, ಅಥವಾ ಗಾಳಿಯ ಚಲನೆ ಅಥವಾ ಗಾಳಿಯ ವೇಗ ವಿಪರೀತ ಇದ್ದಂತ ಕಾರಣಕ್ಕಾಗಿ ಏನಾದ್ರೂ ಫ್ಲೈಟ್ ಸೀದಾ ಈ ಕಡೆ ಹೋಗ್ಬಿಡುತ್ತಾ, ಇಂತಹ ಎಲ್ಲ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಬ್ಲಾಕ್ ಬಾಕ್ಸ್ ಪತ್ತೆ ಆಗಿದೆ, ಮುಂದೆ ಅದೆಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ನಾನಿಲ್ಲಿ ಏನು ಹೇಳುವಂತ ಪ್ರಯತ್ನವನ್ನ ಪಟ್ಟೆ ಅಂದ್ರೆ, ನಿಮಗೆ ರನ್ವೇಯನ್ನ ನೀಟಾಗಿ ತೋರಿಸಬೇಕಿತ್ತು, ಹಾಗೆ ಯಾವ ರೀತಿಯಾಗಿ ಲ್ಯಾಂಡ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ರು ಅನ್ನೋದನ್ನ ತೋರಿಸಬೇಕಾಗಿತ್ತು. ಅದೆಲ್ಲವನ್ನು ಕೂಡ ನಿಮಗೆ ತೋರಿಸಿದ್ದೇನೆ. ಇಷ್ಟು ಆಗಿರುವಂತ ಬೆಳವಣಿಗೆ. ಈಗ ಕೇವಲ ಇಲ್ಲಿ ಅಜಿತ್ ಪವಾರ್ ಮಾತ್ರ ಸಾವನ್ನಪ್ಪಿದ್ದಲ್ಲ, ಅಜಿತ್ ಪವಾರ್ ಅವರ ಆಪ್ತ ಸಹಾಯಕರೊಬ್ಬರು ಸಾವನ್ನಪ್ಪಿದ್ದಾರೆ. ಹಾಗೆ ಪಿಂಕಿ ಮಾಲಿ ಅಂತ ಹೇಳಿ ಅವರು ಈ ಫ್ಲೈಟ್ನಲ್ಲಿ ಸಹಾಯಕಿಯಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಂತರು ಅಥವಾ ಫ್ಲೈಟ್ನ ಸಿಬ್ಬಂದಿ ಅಂತಲೂ ಕೂಡ ಹೇಳ್ಬೋದು. ಅವ್ರು ಕೊನೆಯದಾಗಿ ತಂದೆಗೆ ಫೋನ್ ಮಾಡಿ ಹೇಳಿದ್ರಂತೆ, ನಾನು ದಾದಾ ಜೊತೆಗೆ ಹೋಗ್ತಾ ಇದ್ದೇನೆ ಅಂತೇಳಿ ಖುಷಿ ಖುಷಿಯಾಗಿ ಹೇಳಿ ಹೊರಟಿದ್ರಂತೆ. ಹಾಗೆ ಇನ್ನಿಬ್ಬರು ಪೈಲಟ್ಗಳು. ನೋಡಿ, ಪೈಲಟ್ಗಳು ಹಿಂಗೆ ಹಿಂಗೆ ಒಮ್ಮೊಮ್ಮೆ ತಮ್ಮ ಜೀವವನ್ನು ತ್ಯಾಗ ಮಾಡ್ಬೇಕಾಗತ್ತೆ ಅಂದ್ರೆ ಇವತ್ತು ಅವ್ರ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಒಬ್ರು ಸುಮಿತ್ ಕಪೂರ್ ಅಂತ ಹೇಳಿ ದೆಲ್ಲಿಯವರು, ಮುಖ್ಯ ಪೈಲಟ್ ಆಗಿದ್ರು ಅವರು. ಹದಿನಾರು ಸಾವಿರದ ಐನೂರು ಗಂಟೆಗಳ ಹಾರಾಟದ ಅನುಭವ ಅವರಿಗಿತ್ತು. ಜೆಟ್ ಲೈನ್ ಅಲ್ಲಿ ಹಾಗೆ ಸಹರದಲ್ಲಿ ಜೆಟ್ ವೇರೆ ಏರ್ವೇಸ್ ನಲ್ಲೂ ಕೂಡ ಅವರು ಕೆಲಸವನ್ನ ಮಾಡಿದಂಥವ್ರು. ಇನ್ನೊಬ್ರು ಶಾಂಭವಿ ಪಾಠಕ್ ಅಂತ ಹೇಳಿ, ಅವರು ಕೂಡ ದಿಲ್ಲಿಯವರು. ಏರ್ಫೋರ್ಸ್ನ ಬಾಲಭಾರತಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಮುಂಬೈ ವಿವಿಯಲ್ಲಿ ಏರೋನಾಟಿಕ್ಸ್, ಏವಿಯೇಷನ್ ಮತ್ತು ಏರೋಸ್ಪೇಸ್ ಸೈನ್ಸ್ ಅಂಡ್ ಟೆಕ್ನಾಲಜಿ ವಿಷಯದಲ್ಲಿ ಬಿ ಎಸ್ ಸಿ ಪದವಿ ಪಡೆದು ನಂತರ ವೃತ್ತಿ ಕೌಶಲವನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿ ನ್ಯೂಜಿಲೆಂಡ್ನ ಇಂಟರ್ನ್ಯಾಷನಲ್ ಕಮರ್ಷಿಯಲ್ ಪೈಲಟ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ಅದಾದ ಬಳಿಕ ವೃತ್ತಿಪರ ಪೈಲಟ್ ಆಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರವಾನಗಿಯನ್ನ ಪಡೆದುಕೊಂಡು ಅದಾದ ನಂತರ ಅವರು ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಈ ರೀತಿಯಾಗಿ ಇವತ್ತಿಬ್ರು ಒಳ್ಳೊಳ್ಳೆ ಪೈಲಟ್ಗಳನ್ನ ನಾವು ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸದ್ಯಕ್ಕೆ ಡಿ ಜಿ ಸಿ ಎ ತನಿಖೆ ಮಾಡ್ತಾ ಇದೆ, ಬೇರೆ ಬೇರೆ ಆಂಗಲ್ಗಳ ತನಿಖೆ ನಡೆಯುತ್ತೆ. ದೊಡ್ಡ ವ್ಯಕ್ತಿಗಳು ಸಾವನ್ನಪ್ಪಿದ ಸಂದರ್ಭದಲ್ಲಿ ಸಹಜವಾಗಿ ಅನುಮಾನ ಇರುತ್ತೆ. ನಿನ್ನೆ ಮಮತಾ ಬ್ಯಾನರ್ಜಿ ಒಂದು ಅನುಮಾನ ವ್ಯಕ್ತಪಡಿಸಿದ್ರು, ಇಲ್ಲೇನೋ ಬೇರೆ ಆಗಿರಬಹುದು ಎನ್ನುವಂತ ರೀತಿಯಲ್ಲಿ. ಆ ಆಂಗಲ್ ಅಲ್ಲೂ ಕೂಡ ತನಿಖೆ ನಡೆಯುತ್ತೆ. ಪೈಲಟ್ಗಳ ಅಚಾತುರ್ಯವಾದ ತನಿಖೆ ನಡೆಯುತ್ತೆ. ವಾತಾವರಣದಲ್ಲಿ ಏನಾದ್ರೂ ಎಡವಟ್ಟಾಯ್ತಾ ಆ ತನಿಖೆಯೂ ಕೂಡ ನಡೆಯುತ್ತೆ. ನೋಡೋಣ ಮುಂದೆ ಇದಕ್ಕೆ ಸಂಬಂಧಪಟ್ಟಾಗ ಯಾವ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಬಹಳ ಬೇಸರ ಅಂದ್ರೆ ಮತ್ತೆ ಮತ್ತೆ ಇಂತಹ ದುರಂತ ಸಂಭವಿಸ್ತಿದೆಯಲ್ಲ ಅಂತ ಹೇಳಿ. ನಾವು ಫ್ಲೈಟ್ ಅಂದಾಗ ತುಂಬಾ ಸೇಫ್ ಜರ್ನಿ ಅಂತ ಅನ್ಕೊಳ್ತಿದ್ವಿ, ಅದ್ರಾಗೆ ಫ್ಲೈಟ್ ಅಂದಾಗಲೇ ಜನ ಆತಂಕ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಡೆ ಒಟ್ಟಾರೆ ನಿಮ್ಗೆ ಏನಿಸ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.